CHIKODI ಪಟ್ಟಣದ ಪರಿಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ಶಾಸಕ ಗಣೇಶ ಹುಕ್ಕೇರಿ ಅವರ ಜನ್ಮದಿನದ ಅಂಗವಾಗಿ ಅಭಿಮಾನಿ ಬಳಗದ ವತಿಯಿಂದ ವಿದ್ಯಾರ್ಥಿಗಳಿಗೆ ಕಾಲೇಜು ಬ್ಯಾಗ್ ವಿತರಣೆ ಮಾಡಲಾಯಿತು. ಶಾಸಕ ಗಣೇಶ ಹುಕ್ಕೇರಿ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಅವರು ಚಿಕ್ಕೋಡಿ ಕ್ಷೇತ್ರದಲ್ಲಿ ಸದಾ ಕಾಲವೂ ಜನರ ಸಮಸ್ಯೆಗೆ ಸ್ಪಂದಿಸುತ್ತಾ ಜನರ ಹೃದಯದಲ್ಲಿ ನೆಲೆ ನಿಂತಿದ್ದಾರೆ. ಕ್ಷೇತ್ರದಲ್ಲಿ ಶಿಕ್ಷಣ, ನೀರಾವರಿ, ಆರೋಗ್ಯ, ಮೂಲ ಸೌಕರ್ಯ ಒದಗಿಸಲು ಆದ್ಯತೆ ನೀಡಿದ್ದು ಕ್ಷೇತ್ರದ ಜನರ ಹೆಮ್ಮೆಯಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ರಾಮ ಮಾನೆ ಹೇಳಿದರು. ಪಟ್ಟಣದ ಪರಿಟಿ ನಾಗಲಿಂಗೇಶ್ವರ ಸಭಾಭವನದಲ್ಲಿ ಬುಧವಾರ ಶಾಸಕ ಗಣೇಶ ಹುಕ್ಕೇರಿ ಅವರ 46ನೇ ಜನ್ಮ ದಿನಾಚರಣೆ ಅಂಗವಾಗಿ ಕಾಲೇಜು ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಣಾ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. 4 ದಶಕಗಳಿಂದ ಪ್ರಕಾಶ್ ಹುಕ್ಕೇರಿ ಹಾಗೂ 2 ದಶಕಗಳಿಂದ ಗಣೇಶ್ ಹುಕ್ಕೇರಿ ಅವರು ಕ್ಷೇತ್ರದ ಪ್ರತಿ ಗ್ರಾಮಗಳಲ್ಲೂ ಅಭಿವೃದ್ಧಿ ಕಾರ್ಯ ಮಾಡುವ ಮೂಲಕ ಜನಾನುರಾಗಿಯಾಗಿದ್ದಾರೆ ಎಂದರು.
ಕೆಲಸ ಅಂತ ಹಾಕ್ತಾನ ಅಂತ ಭಾವನೆ ಇಲ್ಲ. ಯಾಕಂದ್ರೆ ಈಗ ಮೂರನೇ ಸಲ MLA ಆದರೂ ಕೂಡ ಪ್ರಕಾಶನ ಎಷ್ಟು ಸಲ ಹೇಳಿದ್ರು ಬಿ ಅವರು ಏನಿದ್ರು ನಮ್ಮಲ್ಲಿ ಸಾವುಕಾರಗಳನ್ನ ನೀವು ಅಲ್ಲಿ ಕೆಲಸ ತಗೋಬೇಕಂತ ಅವರು ವಿಚಾರ ಗಣೇಶಣ್ಣ. ಹಿಂಗ ಒಂದು ಅಪ್ಪ ಮಗಂದು ಒಳ್ಳೆ ವಿಚಾರ, ಜನರಿಗೆ ಒಂದು ವಿಚಾರ, ಒಂದು ಒಳ್ಳೆ ವಿಚಾರ ಸಂದೇಶ ಕೊಟ್ಟಿರ್ತಕ್ಕಂಥ ವಿಚಾರ ಇದು. ಯಾಕಂದ್ರೆ ಬಹಳಷ್ಟು ಮನ್ಯಾಗ ಇಲ್ಲ, ರಗಡ ರಾಜಕೀಯದಾಗ ಮನಿ ಒಳಗ ಪೊಲಿಟಿಕಲ್ದಾಗ MLA ಇದಾರು, MP ಇದಾರು, ಆದ್ರೆ ಇದು ಒಂದು ಹೊಂದಾಣಿಕೆ ಬೇರೆ ಇದೆ. ಹಿಂಗಾಗಿ ಇವರು ಇಡೀ MLA ಕ್ಷೇತ್ರದ ನಮಗ ಎಲ್ಲ ಮನಸ್ಸು ಇದ್ದಿದ್ದಾರೆ. ಏನ್ ಇವತ್ತಿನ ದಿವಸ ಏನಾಗಿತ್ತು ಅಂದ್ರ, ಇದು ನಮ್ಮ ನಿಮ್ಮ ಮನೆಯಾಗಿಂದ ಒಂದು ಸದಸ್ಯನ ಬರ್ತಡೇ ಆದಂಗ ಆಗಿತ್ತು. ಬರೀ ಗಣೇಶನದ ಅಷ್ಟೇ ಅಲ್ಲ, ನಮ್ಮ ನಿಮ್ಮ ಮನೆಯಾಗಿನ ಒಬ್ಬ ಮನುಷ್ಯನ ಬರ್ತಡೇ ಆದಾಗ ನಾವ್ ಹೆಂಗ್ ಖುಷಿ ಆಗ್ತೀವೋ ಆ ರೀತಿ ನಮಗೆಲ್ಲ ಒಂದು ಖುಷಿ ಬಂದೈತಿ. ಅದಕ್ಕಾಗಿ ಗಣೇಶನಾಗ ಆಯುಷ್ಯ ಆರೋಗ್ಯ, ಪ್ರಕಾಶನಾಗೂ ಇದು ಆಯುಷ್ಯ ಆರೋಗ್ಯ ದೇವರ ಕೂಡ್ಲಿ, ಬರ್ತಕ್ಕಂಥ ದಿವಸದಾಗ ಅವ್ರಿಗೆ ಅವರು ಸುಖವಾಗಿ ಇರಲಿ. ನಮ್ಮ ನಿಮ್ದೆಲ್ಲ ನಾವು ದೇವ್ರ ಕಡೆ ಪ್ರಾರ್ಥನೆ ಮಾಡಿ ನಾವೆಲ್ಲರೂ ಕೂಡಿ ಒಂದು ನಾಲ್ಕು ಮಾತು ಮಾತಾಡೋಕೆ ಅವಕಾಶ ಕೊಟ್ಟಿದ್ದೀರಿ. ದೇವರು ನಿಮ್ಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಭಾಷಣ ಮುಗಿಸ್ತೀನಿ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅನಿಲ್ ಪಾಟೀಲ್ ಇವರಿಬ್ಬರು ಕ್ಷೇತ್ರದ ಎರಡು ಕಣ್ಣುಗಳು ಇದ್ದಂತೆ, ಇವರಿಂದ ಕ್ಷೇತ್ರದ ಜನರ ನಿರೀಕ್ಷೆ ಸಾಕಷ್ಟು ಇವೆ ಎಂದರು. 5 ಸರ್ಕಾರಿ ಪಿಯು ಕಾಲೇಜಿನ 1500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಬ್ಯಾಗ್ ವಿತರಿಸಲಾಯಿತು. ಶಾಸಕ ಗಣೇಶ ಹುಕ್ಕೇರಿ ಅವರು ವಿಧಾನಸಭೆ ಅಧಿವೇಶನದ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಇರುವುದರಿಂದ ಅವರ ಸಂದೇಶವನ್ನ ಯುವ ನಾಯಕ ಕಿಶೋರ್ ಕುಮಾರ್ ಪವಾರ್ ಓದಿ ಹೇಳಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಬಾಳಾಸಾಹೇಬ್ ಪಾಟೀಲ್, ಪ್ರಭಾಕರ್ ಆಯಕೋರೆ, ವರ್ಧಮಾನ್ ಸದಲ್ಗೆ, ರವಿ ಮಾಳಿ, ಶ್ಯಾಮ ರೇವಡೆ, ಪಾಂಡುರಂಗ ಮಾನೆ, ಅನಿಲ್ ಮಾನೆ, ರಾಜೇಂದ್ರ ಕರಾಳೆ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಶಾಲೆಗಳು ಸುಧಾರಣೆ ಆಗ್ತದವು, ಸರ್ಕಾರಿ ದವಾಖಾನೆ ಸುಧಾರಣೆ ಮತ್ತೀಗ ಸ್ತ್ರೀ ಶಕ್ತಿ ಬಂದಾಗಿಂದ ಬಸ್ಗಳು ಸುಧಾರಣೆ ಆಗ್ಯಾವು. ಇವತ್ತೇನು ಸರ್ಕಾರಿ ಶಾಲೆ ಮಕ್ಕಳಿಗೆ ಇವರು ಜಾಗ ಕೊಡಾಕತ್ತಿರೋದು ಬಹಳ ಖುಷಿ ವಿಷಯ. ಯಾಕಂದ್ರೆ ಕರೆ ಸಹಾಯ ಬೇಕಾಗೋದು ಸರ್ಕಾರಿ ಶಾಲೆ ಮಕ್ಕಳಿಗೆ. ಮತ್ತು ಸರ್ಕಾರಿ ಶಾಲೆ ಮಕ್ಕಳಿಗೆ ಎಷ್ಟು ನೀವು ಸೌಲಭ್ಯಗಳು ಹೆಚ್ಚು ಕೊಡ್ತೀರಿ, ಅಷ್ಟು ಸಂಖ್ಯಾಬಲ ಹೆಚ್ಚಾಗ್ತೈತಿ. ಈಗ ಉದಾಹರಣೆಗೆ ದಿಲ್ಲಿ ಸರ್ಕಾರದಾಗ ಮತ್ತು ಪಂಜಾಬ್ ಸರ್ಕಾರದಾಗ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ದವಾಖಾನೆ ನೀವು ಅಡ್ಮಿಷನ್ಗೆ ಕ್ಯೂ ಹಚ್ಚೋ ಪರಿಸ್ಥಿತಿ ಇದೆ. ಅಲ್ಲಿ ನಂಬರ್ ಹಚ್ತಾರೆ, ಖಾಸಗಿದಿಂದ ತಂದ ಸರ್ಕಾರಿ ಹಚ್ತಾರೆ. ಅದ ಪ್ರಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕೋಡಿ ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸುಧಾ ಸರ್ಕಾರಿ ಶಾಲೆಗಳಿಗೆ ಬರೋ ದಿವಸದಾಗ ನಂಬರ್ ಹಚ್ಚೋ ಪರಿಸ್ಥಿತಿ ಬರಬೇಕು. ಈಗ BSNL number ಹೆಂಗೆ ಹಚ್ಚಾಕತ್ತಾರ, ಹಂಗ ಸರ್ಕಾರಿ ಶಾಲೆಗೆ ಸರ್ಕಾರಿ ದವಾಖಾನೆಗೆ ನಂಬರ್ ಹಚ್ಚುವಂತ ಪರಿಸ್ಥಿತಿ ಬರುವಂಗ ನಮ್ಮ ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಗಣೇಶ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಅವರ ಈ ಸರ್ಕಾರಿ ಶಾಲೆಗಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಇವನ್ನ ಅಭಿವೃದ್ಧಿ ಮಾಡ್ಬೇಕಂತ ತಮ್ಮ ಎಲ್ಲರ ಪರವಾಗಿ ಹೇಳ್ತೇನೆ. ಅದ ಪ್ರಕಾರ ಗಣೇಶ ಹುಕ್ಕೇರಿ.